ಅಕ್ಕಿ ಹಿಟ್ಟಿಗೆ ಒಂದು ಕಾಲು ಚಮಚ ತುಪ್ಪ ಮತ್ತು ಸ್ವಲ್ಪ ಬೆಚ್ಚಗಿರೋ ಹಾಲು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಇದನ್ನು ಕುದೀತಾ ಇರೋ ಹಾಲಿಗೆ ತುರಿಯೋ ಮಣೆಯಲ್ಲಿ ಇದನ್ನು ತುರ್ಕೊಳ್ತಾ ಇದ್ದೀನಿ. ಹಾಲು ಕುದೀತಾ ಇರಬೇಕು. ಇದು ತುಂಬ ಬೇಗ ಬೇಗ ತುರಿಬಾರ್ದು. ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೋಡಿಕೊಂಡು ತುರ್ಕೋಬಹುದು. ಇದನ್ನು ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಒಂದು ನಿಮಿಷ ಆದಮೇಲೆ ಕಲಿಸ್ಬೇಕು, ಕೂಡಲೇ ಕಲಿಸ್ಬಾರ್ದು. ಇಷ್ಟು ಮಾಡಿದ್ರೆ ಆಯಿತು. ಇದು ಕುದೀಲಿ ಸ್ವಲ್ಪ. ಹೀಗೆ ಪಾತ್ರೆನ ಸ್ವಲ್ಪ ಕಲಸಿದ್ರೆ ಪರವಾಗಿಲ್ಲ. ಆಮೇಲೆ ಚಮಚ ಹಾಕಬೇಕು. ಇನ್ನೊಂದು ಸ್ವಲ್ಪ ಹಾಲು ಹಾಕ್ತೀನಿ. ಈಗ ಮೆಲ್ಲಗೆ ಚಮಚದಲ್ಲಿ ಹೀಗೆ ಸ್ವಲ್ಪ ಅಲಗಾಡಿಸ್ಬೇಕಷ್ಟೆ. ಹಾಲನ್ನು ಸ್ವಲ್ಪ ನೀರು ಹಾಕಿ ಇಟ್ಕೊಳ್ಳೋದು ಒಳ್ಳೆಯದು. ಇದರಲ್ಲಿ ಬೇಯೋಷ್ಟರಲ್ಲಿ ಮತ್ತೆ ಗಟ್ಟಿ ಆಗುತ್ತೆ. ಒಂದು ಹಿಡಿಯಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದಷ್ಟೇ, ದೇವ್ರಿಗೆ ನೈವೇದ್ಯಕ್ಕೆ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ನಾವು ಕೊಂಡ್ಕೊಂಡಿರೋ ಶಾವಿಗೆ ತಗೊಳ್ಳೋದಕ್ಕಿಂತ, ಅದನ್ನು ನೈವೇದ್ಯಕ್ಕೆ ಇಡೋದಕ್ಕಿಂತ ಇದನ್ನ ಇಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಸ್ವಲ್ಪ ತುಪ್ಪನ ಇದಕ್ಕೆ ಹಾಕ್ಕೊಳ್ತೀನಿ. ಇವಾಗ ಒಂಚೂರು ಬೆಂದ ಮೇಲೆ ಇದಕ್ಕೆ ಬೆಲ್ಲ ಹಾಕೋಣ. ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಬೇಯಬೇಕು. ಈಗ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಇಷ್ಟೇ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದು ನಾನು, ಅದಕ್ಕೆ ಇಷ್ಟೇ ಬೆಲ್ಲ ಸಾಕು. ನೈವೇದ್ಯಕ್ಕೆ ನಾವು ಶಾವಿಗೆ ಇಡಲ್ಲ, ಸಬ್ಬಕ್ಕಿ ಇಡಲ್ಲ ಅಂದಾಗ ಇದನ್ನು ಖಂಡಿತ ಒಂದು 5-10 ನಿಮಿಷದೊಳಗೆ ಮಾಡ್ಕೊಂಡ್ಬಿಡಬಹುದು. ನಾವೇ ಮಾಡಿದ್ದು ಅಂತ ಆಗತ್ತೆ. ನೋಡಿ, ಈಗ ನಮ್ಮ ಅಕ್ಕಿಯ ಶಾವಿಗೆ ಪಾಯಸ ಸಿದ್ಧವಾಗಿದೆ. ಕಾಳು ಕಾಳು ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇದಕ್ಕೆ ಎಂದಿನಂತೆ ಏಲಕ್ಕಿ ಹಾಕ್ಕೊಳ್ಳೋಣ. ಏಲಕ್ಕಿ ಹಾಕ್ಕೊಂಡ್ರೆ ಈಗ ನೈವೇದ್ಯಕ್ಕೆ ಸಿದ್ಧ ಆಯಿತು. ಮೇಲೆ ತುಪ್ಪ ಒಂಚೂರು ಹಾಕ್ಕೊಳ್ಬೇಕು.